ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ನಡುವು ದಪ್ಪವಾಗಿದೆ, ನಡಿಗೆ ಭಾರವಾಗಿದೆ. ನಡುವು ದಪ್ಪವಾಗಿದೆ, ನಡಿಗೆ ಭಾರವಾಗಿದೆ. ನುಡಿಯಲ್ಲಿ ಬೇಸರವು ತಾ ತುಂಬಿ ಬಂದಿದೆ. ನುಡಿಯಲ್ಲಿ ಬೇಸರವು ತಾ ತುಂಬಿ ಬಂದಿದೆ. ಉಡುವ ತೊಡುವ ಮನಸ್ಸಿದೆ, ತಡೆಯದಂತೆ ಆಗಿದೆ. ಉಡುವ ತೊಡುವ ಮನಸ್ಸಿದೆ, ತಡೆಯದಂತೆ ಆಗಿದೆ. ಹಡೆದ ತಂದೆ ತಾಯಿ ಮನೆಯ ಕರೆಯನ್ನು ಕಾದಿದೆ. ಹಡೆದ ತಂದೆ ತಾಯಿ ಮನೆಯ ಕರೆಯನ್ನು ಕಾದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಹಸಿರು ಸೀರೆ ಬೇಡಿದೆ, ಹೊಸ ಹೊಸ ರುಚಿ ಬಯಸಿದೆ. ಹಸಿರು ಸೀರೆ ಬೇಡಿದೆ, ಹೊಸ ಹೊಸ ರುಚಿ ಬಯಸಿದೆ. ರಸಬಾಳೆಹಣ್ಣು ತಿನ್ನುವ ಮನಸ್ಸಾಗಿದೆ. ರಸಬಾಳೆಹಣ್ಣು ತಿನ್ನುವ ಮನಸ್ಸಾಗಿದೆ. ಬಿಸಿಲಿಗೆ ಬರದಾಗಿದೆ, ಬೇಸರಿಕೆ ಬರುತ್ತಿದೆ. ಬಿಸಿಲಿಗೆ ಬರದಾಗಿದೆ, ಬೇಸರಿಕೆ ಬರುತ್ತಿದೆ. ಬೀಸುವ ಕುಟ್ಟುವ ಕೆಲಸವು ನಿಂತೋಗಿದೆ. ಬೀಸುವ ಕುಟ್ಟುವ ಕೆಲಸವು ನಿಂತೋಗಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಉಟ್ಟ ಸೀರೆ ಸಾಲದೆ ಪಟ್ಟಿ ಬೇಡವಾಗಿದೆ. ಉಟ್ಟ ಸೀರೆ ಸಾಲದೆ ಪಟ್ಟಿ ಬೇಡವಾಗಿದೆ. ಕಟ್ಟಿ ಕಟ್ಟಿ ಸೀರೆ ಗಂಟು ಇನ್ನು ಕಿರಿಯದಾಗಿದೆ. ಕಟ್ಟಿ ಕಟ್ಟಿ ಸೀರೆ ಗಂಟು ಇನ್ನು ಕಿರಿಯದಾಗಿದೆ. ತೊಟ್ಟ ಕುಬುಸ ಸಾಲದೆ ಕಣ್ಣು ಕಾಣದಾಗಿದೆ. ತೊಟ್ಟ ಕುಬುಸ ಸಾಲದೆ ಕಣ್ಣು ಕಾಣದಾಗಿದೆ. ಹೊಟ್ಟೆಯಲ್ಲಿ ಬಂಗಾರದ ಗಟ್ಟಿಯಾಗಿ ನಿಂತಿದೆ.
ಹೊಟ್ಟೆಯಲ್ಲಿ ಬಂಗಾರದ ಗಟ್ಟಿಯಾಗಿ ನಿಂತಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಾಯಿ ಸಪ್ಪಗಾಗಿದೆ, ಭಾರಿ ಹಣ್ಣು ಬೇಕಿದೆ. ಬಾಯಿ ಸಪ್ಪಗಾಗಿದೆ, ಭಾರಿ ಹಣ್ಣು ಬೇಕಿದೆ. ತಾಯಿಯಾಗಿ ನಲಿವ ದಿನವು ಬಂದು ಬಿಟ್ಟಿದೆ. ತಾಯಿಯಾಗಿ ನಲಿವ ದಿನವು ಬಂದು ಬಿಟ್ಟಿದೆ. ತವರ ಮನೆ ನೆನೆಸಿದೆ, ಬರಲು ಹೇಳಿ ಕಳಿಸಿದೆ. ತವರ ಮನೆ ನೆನೆಸಿದೆ, ಬರಲು ಹೇಳಿ ಕಳಿಸಿದೆ. ಶಿವನೇ ಕಣ್ಣು ಸುಖದಿ ತೆರೆಯಲೆಂದು ಶಿರವು ಬಾಗಿದೆ. ಶಿವನೇ ಕಣ್ಣು ಸುಖದಿ ತೆರೆಯಲೆಂದು ಶಿರವು ಬಾಗಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಚಿನ್ನದ ಕಳೆ ಬಂದಿದೆ, ಚಿನ್ನದ ಕಳೆ ಬಂದಿದೆ.